karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕರ್ನಾಟಕದ ದೊಡ್ಡ ಗುರುಗಳು ಇವ್ರದ್ದು ಉರುಸ್ ಶರೀಫ್ ಕೆತ್ತವಾಂಜಿ ಟೂ ಟೂ ಏಯ್ಟಿ ಸಿಕ್ಸ್ ಇನ್ನೂರ ಎಂಬತ್ತಾರನೇದು ಇದು. ಎಲ್ಲ ಮುಸ್ಲಿಮ್ಸು, ಹಿಂದೂಸ್ ಎಲ್ಲ ಎಲ್ಲ ಬ ಇಲ್ಲಿ ಗೌರವದಿಂದ ಎಲ್ಲ ಬರ್ತಾರೆ. ಎಲ್ಲಾರ್ದು ಅಡಿಕೆ ಪೂರ್ತಿ ಆಗ್ತದೆ. ಅಣ್ಣ ತಮ್ಮದಿರಿಂದ ಎಲ್ಲ ಇದು ಗಂಧ ಮಾಡ್ತಾ ಇದೀವಿ. ಎಲ್ಲಾರು ಶಿವ ಎಲ್ಲಾರ್ಗು ಚೆನ್ನಾಗಿ ಮಡಗ್ಲಿ. ಆಗಲ್ ಜಾಗಾದ್ರಿ ಉರುಸು. ಎಲ್ಲಾರು ಬನ್ನಿ ನೋಡಿ, ಎಲ್ಲ ಎಲ್ಲ ಒಳ್ಳೆ ಆಗ್ತದೆ. ಊರ್ ಊರು ಊರಿಗೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಕ್ಕೆ ಶಿವ ಒಳ್ಳೇದ್ ಮಾಡ್ಲಿ, ಅಷ್ಟೇ ನಮ್ಮ ಪ್ರಾರ್ಥನೆ. ಊರಬ್ಬ ಚನ್ನಪಟ್ಟಣ ಊರಬ್ಬ.
ಇವತ್ತು ದಿವಸ ಚನ್ನಪಟ್ಟಣದಲ್ಲಿ ಹಜರತ್ ಸೈಯದ್ ಮೊಹಮ್ಮದ್ ಆಖಿಲ್ ಶಾ ಖಾದ್ರಿ ಗಂಧ ಗಂಧ ಇನ್ನೂರ ಎಂಬತ್ತಾರನೇ ಗಂಧ ನಡೀತಾ ಇದೆ. ಇವರು ಖಾದ್ರಿ ಗುರುಗಳು, ನಾವು ಎಲ್ಲರೂ ಅವ್ರ ಪೈಕಿಯವರು. ತಲೆಯಿಂದ ತಲೆ ಗಂಧ ಮಾಡ್ಕೊ ಬರ್ತಾ ಇದೀವಿ ಮಾಡ್ಕೊ. ಆಮೇಲೆ ಭಕ್ತಿ, ಇವ್ರ ಭಕ್ತಿ ಅಲ್ಹಾಜ್ ಸೈಯದ್ ಸಾದುಲ್ಲಾ ಸಖಾಫ್ ಇವರು ಎಲ್ಲ ಪೂರ್ತಿ ಎಸ್ ಕೆ ಬಿಡಿ ಅವರು, ಫ್ಯಾಮಿಲಿ ಅವರು, ಪೂರ್ತಿ ಜುಮ್ಲಾ ಬ್ರದರ್ಸ್ ಎಲ್ಲ ಇದು ಗಂಧಗೆ full decoration, full highlight, full ಖುಷಿಯಿಂದ ಪ್ರೀತಿ ವಿಶ್ವಾಸದಿಂದ ಮಾಡ್ಕೊಂಡು ಬರ್ತಾವ್ರೆ.
ಎಸ್ ಕೆ ಬಿಡಿ ಅವರು,
ಇಲ್ಲಿ ನಮ್ಮ ಕುಟುಂಬ, ಇಲ್ಲಿ ನಾನು ನಾನು ಈ ದರ್ಗಾಗೆ ಎಂಟನೇ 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 ತಲೆ ನಮ್ಗೆ. ನಾನು ಇಲ್ಲಿ ಸಜ್ಜಾದ ನಶೀನ್. ನಮ್ಮ ತಂದೆ ಇತ್ತು, ನಮ್ಮ ತಾತ ಇತ್ತು, ಮುತ್ತಾತ ಇತ್ತು. ನಮ್ಮೆಲ್ಲ ಕುಟುಂಬ ಅವರು ಸೇರಿ, ಪೂರ್ತಿ ಚನ್ನಪಟ್ಟಣ ಅವರು ಸೇರಿ, ಫಕೀರ್ ಬಗ್ದಾತಿಗಳು ಎಲ್ಲಾರು ಸೇರಿ, ಎಲ್ಲ ಶಿಷ್ಯಗಳು ಬಂದವ್ರೆ. ಎಲ್ಲ ಪೂರ್ತಿ ಕರ್ನಾಟಕದಿಂದ ಎಲ್ಲ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಪೂರ್ತಿ ಇಂಡಿಯಾ ಬರ್ತಾವ್ರೆ ಬರ್ತಾರೆ.
ಇಂಡಿಯಾ ಪೂರ್ತಿ ಇಂಡಿಯಾ ಅವರೆಲ್ಲ ಬರ್ತದೆ. ಒಂದು
ಬನ್ನಿ, ನಾವು ಎಲ್ಲಾರು ಸೇರಿ ಈ ಗಂಧ ಮಾಡ್ತಾ ಇದೀವಿ.
ಗಂಧ ಮಾಡ್ತೀವಿ ಹಬ್ಬ.
ಆಮೇಲೆ ನಮ್ ಪೊಲೀಸ್ ಅವರು ನಮ್ಗೇನು ಬಹಳ ಸಪೋರ್ಟ್ ಕೊಡ ಸಪೋರ್ಟ್ ಮಾಡ್ತಾವ್ರೆ.
ಅವ್ರಿಗೆ ಶಿವ ಚೆನ್ನಾಗಿ ಮಡಗ್ಲಿ.
ಆ ಶಿವ ಒಳ್ಳೇದ್ ಮಾಡ್ಲಿ, ಎಲ್ಲಾರ್ಗು ಶಿವ ಒಳ್ಳೇದ್ ಮಾಡ್ಲಿ. ಇದು ಆಖಿಲ್ ಶಾ ಖಾದ್ರಿ ಗುರುಗಳು, ಅದು ಗಂಧ ಇದು. ನಮಸ್ಕಾರ. ಎಲ್ಲ ಹಿಂದೂ ಮುಸ್ಲಿಂ ಎಲ್ಲಾರು ಸೇರಿ ಮಾಡೋದು ಇದು.
ಒಂದೇ, ಎಲ್ಲ ಒಂದೇ,
ಒಬ್ರ ಮುಸ್ಲಿಂ ಅಲ್ಲ, ಪೂರ್ತಿ ಹಿಂದೂ ಮುಸ್ಲಿಂ, ಇಲ್ಲಿ ಭೇದ ಭಾವ ಇಲ್ಲ.
ಮುಸ್ಲಿಮ್ಸ್ ಒಬ್ಬನೇ ಇಲ್ಲ.
ಇಲ್ಲಿ ಎಲ್ಲ ಎಲ್ಲ ಪೂರ್ತಿ ಆ ಈ ದರ್ಗಾಗೆ ಎಲ್ಲ ಎಲ್ಲಾರು ಸೇರಿ ಮಾಡ್ತಾರೋದು. ಮತ್ತೆ ಇನ್ನೊಬ್ಬ ಅಜ್ಜು ಬ್ರದರ್ಸ್ ಅವರು ಬರ್ತಾವ್ರೆ, ಅವರು ದರ್ಗಾಗೆ ಅಟೆಂಡ್ ಮಾಡಕ್ಕೆ. ಮತ್ತೆ ಬಿ ಜೆಡ್ ಜಮೀರ್ ಅಹಮದ್ ಈಗ ಪ್ರಾರ್ಥನೆ ಮಾಡಕ್ಕೆ ಹೇಳವ್ರೆ, ಸಿ ಪಿ ಯೋಗೇಶ್ವರ್ ಅವರು ಹೇಳವ್ರೆ. ಎಲ್ಲ ಪೂರ್ತಿ ಇಲ್ಲಿ ಎಲ್ಲಾ ಬಾಸ್ ಇದ್ದಾರೆ ಈ ಕಾರ್ಯಕ್ಕೆ. ಎಸ್ ಕೆ ಬಿಡಿ ಸಾದುಲ್ಲಾ ಸಖಾಫ್ ಸಾಬ್ ಬ್ರದರ್ಸ್. ಆಮೇಲೆ ಇದು ಗಂಧ ಗಂಧ ಫಕೀರ್ಗಳು, ಸಾಧು ಸಂತಗಳು ಎಲ್ಲಾ ಊರಿಂದ ಬಂದವರೆ. ಎಲ್ಲರೂ ಸೇರಿ ಈ ಚನ್ನಪಟ್ಟಣದಲ್ಲಿ ಆಕಲ್ ಶಾಖ ಗಂಧ ಮಾಡ್ತಾ ಇದ್ವಿ ನಾವು. ಎಲ್ಲಾ ಎಲ್ಲರಿಗೂ ಈ ಗಂಧದ ಶುಭಾಶಯಗಳು ಹೇಳ್ತೀವಿ.